ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಹೋರಾಟವನ್ನು ಮಾಡಿದ್ದೀವಿ. ರಾಜ್ಯಗಳ ವಿಂಗಡಣೆ ಆಯಿತು. ಬೇರೆ ಬೇರೆ ರಾಜ್ಯಗಳು ಸಮೃದ್ಧಿಯಾಗಿ ಆ ಭಾಷೆಗಳನ್ನು ಬಳಸಿದ್ದಾರೆ. ಅಲ್ಲಿಯ ಮಕ್ಕಳಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಅಲ್ಲಿಯ ಸಂಸ್ಕೃತಿಯನ್ನು ಎತ್ತಿ ಹಿಡಿದಿದ್ದಾರೆ. ಆದರೆ 70 ವರ್ಷಕ್ಕೆ ಕಾಲಿಟ್ಟಿರುವಂಥ ಈ ಸಂದರ್ಭದಲ್ಲಿ ಕೂಡ ಸ್ವಾಮೀಜಿಗಳೇ, ನಾವು ಏನು 56ನೇ ಇಸ್ವಿಯಲ್ಲಿ ಕನ್ನಡಿಗರ ಸಮಸ್ಯೆ ಏನಿತ್ತೋ ಅದೇ ಸಮಸ್ಯೆ ಇವತ್ತು ಇದೆ. ಇದು ದುರಂತ. ಇದಕ್ಕೆ ಕಾರಣ ಯಾರು? ನಮ್ಮನ್ನು ಆಳ್ಕೊಂಡ್ಬಂದಂಥ ಜನ ಭಾಷೆಯನ್ನು ಬೆಳೆಸಲಿಲ್ಲ, ಕನ್ನಡಿಗರಿಗೆ ಉದ್ಯೋಗದ ಬಗ್ಗೆ ಚಿಂತನೆಯನ್ನು ಮಾಡಲಿಲ್ಲ, ಕಾವೇರಿ ಬಗ್ಗೆ ಚಿಂತನೆ ಮಾಡಲಿಲ್ಲ, ಮಹದಾಯಿ ಬಗ್ಗೆ ಚಿಂತನೆ ಮಾಡಲಿಲ್ಲ, ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿಲ್ಲ. ಬೇರೆ ಬೇರೆ ರಾಜ್ಯಗಳನ್ನು ನೋಡ್ಕೊಂಡು ಬನ್ನಿ, ನಮಗೆ ನೋವಾಗುತ್ತದೆ. 70ನೇ ಸಂಭ್ರಮ ಅಲ್ಲ ನಮಗೆ. ಈ 70ನೇ ವರ್ಷದಲ್ಲಿ ಬಹಳ ನೋವಿನಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ರಾಜ್ಯೋತ್ಸವವನ್ನು 25ನೇ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ಧನ್ಯ ಕುಮಾರ್ ಅವರು. ನಿಜವಾಗಿ ಬಹಳ ಖುಷಿ ಆಯಿತು. ಇದು ತುಮಕೂರು ಕಲ್ಪತರು ನಾಡು. ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಇಲ್ಲಿ ತುಮಕೂರಿನಲ್ಲಿ, ವಿಶೇಷವಾಗಿ ನನ್ನ ಕನ್ನಡ ಸೇನೆಯ ಎಲ್ಲ ಕಾರ್ಯಕರ್ತರು ಕೂಡ ನಾಡಿನ ಸಮಸ್ಯೆ ಬಂದಾಗ, ನಾವು ಹೋರಾಟವನ್ನು ಹಮ್ಮಿಕೊಂಡಾಗ ನಮ್ಮ ಜೊತೆ ಕೈ ಜೋಡಿಸಿದಂಥವರು ತುಮಕೂರಿನ ಕನ್ನಡ ಸೇನೆ ಮತ್ತು ಕನ್ನಡ ಪರ ಹೋರಾಟಗಾರರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಸ್ನೇಹಿತರೆ, ಅನೇಕ ವಿಚಾರಗಳಿದ್ದಾವೆ, ಬೇಕಾದಷ್ಟಿದ್ದಾವೆ, ಸಮಸ್ಯೆಗಳಿದ್ದಾವೆ, ಕನ್ನಡದ ಸಮಸ್ಯೆಗಳು. ಇವನ್ನೆಲ್ಲ ನಿಮ್ಮ ಮುಂದೆ ಹೇಳ್ಕೊಳ್ಳೋಂಥ ದಿನ ಇದು. ಕಾವೇರಿ ವಿಚಾರ ಬಂದಾಗ ಹೋರಾಟಕ್ಕೆ ಬರೋರು ಪ್ರಥಮವಾಗಿ ಕನ್ನಡ ಪರ ಹೋರಾಟಗಾರರು. ಮಹದಾಯಿ ವಿಚಾರದಲ್ಲಿ ಮೊದಲನೆಯದಾಗಿ ನಿಲ್ಲೋರು ಕನ್ನಡ ಪರ ಹೋರಾಟಗಾರರು. ಮೇಕೆದಾಟು ಅಣೆಕಟ್ಟೆಯನ್ನು ಕಟ್ಟಬೇಕು ಅಂತ ಹೇಳಿ ನಾನು ಮತ್ತು ಕುಮಾರವರು, ವಾಟಾಳ್ ನಾಗರಾಜರವರು ಆ ಒಂದು ಮೇಕೆದಾಟು ಪ್ರದೇಶಕ್ಕೆ ಹೋಗಿ ನಾವಲ್ಲಿ ಶಂಕುಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ ಗುದ್ಲಿನ ನೆಲಕ್ಕೆ ಉಳಿಯೋಕೆ ಬಿಡಲಿಲ್ಲ ಪೊಲೀಸ್ನವರು ಕರ್ನಾಟಕದಲ್ಲಿ. ಇಂಥ ಒತ್ತಡದ ನಡುವೆ ನಾವು ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನೇ ಆಗಲಿ, ಇವತ್ತೇನಾದ್ರು ಕರ್ನಾಟಕದಲ್ಲಿ ಕನ್ನಡ ಉಳಿದಿದ್ರೆ, ಕನ್ನಡ ಬೆಳೆದಿದ್ರೆ, ಹೆಮ್ಮೆಯಿಂದ ನಾವು ಬೆಂಗಳೂರು ನಗರವನ್ನು, ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರವನ್ನು, ಅಚ್ಚ ಕನ್ನಡದ ದೊರೆ ಕಟ್ಟಿದಂಥ ಬೆಂಗಳೂರು ಅಂತ ಹೇಳ್ಕೊಳ್ಳೋದು. ಅದಕ್ಕೆಲ್ಲ ಮೂಲ ಕಾರಣ ಇವತ್ತು ಕನ್ನಡ ಪರ ಹೋರಾಟಗಾರರಿಂದ ಈ ಭಾಷೆ, ಈ ನೆಲ, ಜಲ ಸಂರಕ್ಷಣೆ ಆಗ್ತಾ ಇದೆ. ಇದನ್ನು.